B P L card ರದ್ದಾಗಿರೋದಕ್ಕೆ ಜನಸಾಮಾನ್ಯರು ಅಳಲು ತೋಡಿಕೊಳ್ತಾ ಇದ್ದಾರೆ. ದೇವಸ್ಥಾನದ ಅರ್ಚಕರ ಬಿಪಿಎಲ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ. ನನ್ನ ಹೆಂಡತಿ ಹೌಸ್ ಕೀಪಿಂಗ್ ಕೆಲಸ ಮಾಡ್ತಾರೆ, ರೇಷನ್ ಕೇಳಿದ್ರೆ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತಾರೆ. ಸ್ವಂತ ಮನೇನೂ ಇಲ್ಲ, ಏಳು ಸಾವಿರ ರೂಪಾಯಿ ಬಾಡಿಗೆ ಕೊಡ್ತಾ ಇದ್ದೀವಿ. ಮನೆಯಲ್ಲಿ ಕಾರಿಲ್ಲ, ಒಂದು ಸ್ಕೂಟರ್ ಇದೆ ಅಷ್ಟೇ. ಎರಡು ಸಾರಿ ಮಕ್ಕಳ ಫೀಸ್ಗಾಗಿ ಇಪ್ಪತ್ತು ಸಾವಿರ ಸಾಲ ಮಾಡಿದ್ದೀನಿ. ಬ್ಯಾಂಕ್ ಸಾಲ ತಗೊಂಡು ಅದನ್ನ ತೀರಿಸ್ತಾ ಇದ್ದೇವೆ. ಕೂಲಿ ಕೆಲಸ ಮಾಡುವವರ ರೇಷನ್ ಕಾರ್ಡ್ ರದ್ದಾಗಿದೆ. ಹೀಗೆ ಮಾಡಿದ್ರೆ ಹೇಗೆ ಅಂತ ಅರ್ಚಕ ಕುಮಾರ್ ಅಳಲು ತೋಡಿಕೊಂಡಿದ್ದಾರೆ.
ಇದೇ ಫಸ್ಟ್ ತಿಂಗಳಲ್ಲಿ ಕಟ್ಟಾಗಿರೋದು. ಕೇಳಿದಕ್ಕೆ ಅಕ್ಕಿ ಇಲ್ಲ ಸರ್, ಕ್ಯಾನ್ಸಲ್ ಆಗಿದೆ ಅಂದರು. ನಾವು ಫುಡ್ ಆಫೀಸ್ ಹತ್ರಕ್ಕೆ ಹೋದೆ. ಅಲ್ಲಿ ಹೋದರೆ ಇಲ್ಲ ಕ್ಯಾನ್ಸಲ್ ಆಗಿದೆ ಸರ್ ಅಂದರು. ಅಷ್ಟು ಬ ಇನ್ನೇನು ಇನ್ನೇನು ಮಾತಾಡಬೇಕಾಯ್ತು ಅಂತ ಕೇಳಿದೆ. ಎಲ್ಲೂ ಇಲ್ಲಪ್ಪ ಕ್ಯಾನ್ಸಲ್ ಆಗಿದೆ, ನೀವು ಹೋಗಿ ಏನು ಆರ್ಡ್ರ್ ಆದರೆ ಕೊಡ್ತಾರೆ ಅಂದರು. ನಾವು ಯಾವ ಟ್ಯಾಕ್ಸ್ ಕಟ್ತಾ ಇಲ್ಲ, ನಾವು ಪೂಜೆ ಮಾಡಿಕೊಂಡು ಸಣ್ಣ ಪುಟ್ಟ ಐರನ್ ಮಾಡ್ಕೊಂಡಿದ್ದೀವಿ. ಮಡವಾಡ್ರು ನಾವು ಅಕ್ಸರು. ಆಮೇಲೆ ಎರಡನೇದು ನಮ್ಮ ಹೆಂಗಸರು ಕೆಲ್ಸಕ್ಕೆ ಹೋಗ್ತಾರೆ ಒಂದು ಆಫೀಸ್ ಆಫೀಸ್ ಬಾಯ್ ಕೆಲಸಕ್ಕೆ. ಅಲ್ಲಿ ಒಂದು ಎಂಟು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ನಮ್ದು ಒಂದು ತಿಂಗಳೆಲ್ಲ ಒಂದು ಆರು ಸಾವಿರ ರೂಪಾಯಿ ದುಡ್ಕೊತೀವಿ. ಅದರಲ್ಲಿ ನಾವು ಏನು ಮಾಡ್ತೀವಿ, ಸಂಸಾರ ಮಾಡ್ಕೊಂಡು ಮೂರು ಮಕ್ಕಳಿದ್ದಾರೆ, ಸ್ಕೂಲ್ ಕಳ್ಸ್ಕೊಂಡು ಇದ್ದೀವಿ. ಕ್ಯಾನ್ಸಲ್ ಆಗಿದೆ ಸರ್, ನೀವೇನು ಯಾವ್ದೋ ಟ್ಯಾಕ್ಸ್ ಕಟ್ತಾ ಇದ್ದೀರಾ ನೋಡಿ ಅಂದರು. ಯಾವುದೋ ಟ್ಯಾಕ್ಸ್ ಕಟ್ತಾ ಇಲ್ಲ ನಾವು ಅಂತ ಹೇಳಿದೆ. ಅಲ್ಲಿ ಒಂಥರ ಬೇರೆ ಕೇರ್ಲೆಸ್ ಆಗಿ ಮಾತಾಡಿದ್ರು. ನೀವು ಐರನ್ ಮಾಡ್ತೀರಾ, ನಿಮಗೇನು ಒಳ್ಳೆ ಸಂಪಾದನೆ ಇದೆ ಹೋಗಿ ಸರ್, ನಮ್ಮ ಕಷ್ಟ ನಮಗೆ ಗೊತ್ತು, ಐವತ್ತು ಬಟ್ಟೆ ಐರನ್ ಮಾಡೋದು ಕಾಲು ಎಲ್ಲ ನೋವು ಬಂದ್ಬಿಟ್ಟಿರ್ತದೆ, ಸುಸ್ತಾಗಿರ್ತದೆ ಅಂತಲೇ ಹೇಳಿದೆ. ಅವ್ರು ಒಂಥರ ಏಕನೋಸದ ಮಾತಾಡಿದ್ರು, ಅದಕ್ಕೆ ನಾವು ಬಂದ್ಬಿಟ್ಟೆ ಸರ್.
ಇನ್ನು ಗ್ಯಾರೇಜ್ನಲ್ಲಿ ಕೆಲಸ ಮಾಡುವವರ ಬಿಪಿಎಲ್ ಕಾರ್ಡ್ ಕೂಡ ರದ್ದಾಗಿದೆ. ನಾನು ಗ್ಯಾರೇಜ್ ಕೆಲಸ ಮಾಡ್ತೀನಿ, ಅಪ್ಪ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾರೆ, ತಾಯಿ ಮನೆಯಲ್ಲಿರ್ತಾರೆ, ತಮ್ಮ ಸ್ಕೂಲ್ಗೆ ಹೋಗ್ತಾನೆ. ನಮ್ಮ ಮನೆಯಲ್ಲಿ ಒಂದು ಸ್ಕೂಟರ್ ಕೂಡ ಇಲ್ಲ. ಗ್ಯಾರೇಜ್ ಕೆಲಸ ಮಾಡಿದ್ರೆ ಎಂಟು ಸಾವಿರ ಸಂಬಳ ಕೊಡ್ತಾರೆ. ರೇಷನ್ ಅಂಗಡಿಯವರು ಕಾರ್ಡ್ ಬ್ಲಾಕ್ ಆಗಿದೆ ಅಂತ ಹೇಳಿದ್ರು. ಟಿವಿ ನೈನ್ ಬಳಿ ಗ್ಯಾರೇಜ್ ಕೆಲಸ ಮಾಡುವ ಶಶಿಕಾಂತ್ ಅಳಲು ತೋಡಿಕೊಂಡಿದ್ದಾರೆ.
ಬ್ಲಾಕ್ ಆಗಿದೆ ಅಂತಂದರು. ಬ್ಲಾಕ್ ಆಗಿದೆ, ಅಲ್ಲಿ ಪುಟ್ಟ ಆಫೀಸ್ಗೆ ಹೋಗ್ಬೇಕಂದ್ರು. ಅಲ್ಲಿ ಹೋದೆ, ಆಧಾರ್ ಕಾರ್ಡ್ ಕೊಡು ಅಂದರು, ಅದು ಕೊಟ್ಟೆ. ಸುಮ್ಮನೆ ಈ ಕಡೆ ಆ ಕಡೆ ಸುತ್ತಾಡಿಸ್ತಾರೆ ವಿನಾ ಏನು ಕೆಲಸ ಮಾಡಲ್ಲ. ನಮ್ಮ ಕೆಲಸ ಬಿಟ್ಟು ಹೋಗೋಕ್ಕಾಗಲ್ಲ ಜಾಸ್ತಿ ಹೊತ್ತು. ಈ ಕಡೆ ಆ ಕಡೆ ಅರ್ಧ ದಿನ ಒಂದು ದಿವಸ ಹೋಗ್ಬಿಟ್ಟು ಬಂದೆ, ಏನು ರೆಸ್ಪಾನ್ಸೇ ಮಾಡಲ್ಲ. ಅದು ತಿರ್ಗಾ ಬ್ಯಾ ಅಂತ ಬಿಟ್ಬಿಟ್ಟು ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡು ನಮ್ಮ ತಾಯಿ ಕರ್ಕೊಂಡು ಹೋಗಿದ್ದೆ. ಅವ್ರಿಗೆ ಹುಷಾರಿರಲ್ಲ, ಸ್ವಲ್ಪ ಕಾಲು ನೋವು ಎಲ್ಲ ಮಂಡಿ ನೋವು, ನಡೆಯೋಕ್ಕಾಗಲ್ಲ ಅವ್ರಿಗೆ. ಹೋಗಿದ್ದೆ, ಆಮೇಲೆ ಆಧಾರ್ ಕಾರ್ಡ್ ಎಲ್ಲ ಕೊಟ್ವಿ, ಹೋಗಿ ಎಲ್ಲ ನೋಡಿದ್ವಿ. ಅವ್ರಂದರು ಇವಾಗ ಆಗತ್ತೆ ಅವಾಗ ಆಗತ್ತೆ ಅಂತ ಹಿಂಗೆ ಹೇಳ್ತಾರೆ ವಿನಾ ಏನು ಮಾಡಲ್ಲ ಸರ್ ಅವರು. ನಾನು ಗ್ಯಾರೇಜ್ ಕೆಲಸ ಮಾಡ್ತೀನಿ, ನಮ್ಮ ತಂದೆ ಗಾರ್ಮೆಂಟ್ಸ್ಗೆ ಹೋಗ್ತಾರೆ, ನಮ್ಮ ತಾಯಿ ಮನೇಲೇ ಇರ್ತಾರೆ, ನಮ್ಮ ತಮ್ಮ ಸ್ಕೂಲ್ಗೆ ಹೋಗ್ತಾನೆ ಸರ್.
ಇನ್ನು ಮನೆ ಕೆಲಸಕ್ಕೆ ಹೋಗೋ ಮಹಿಳೆಯ ಬಿಪಿಎಲ್ ಕಾರ್ಡ್ ಕೂಡ ರದ್ದಾಗಿದೆ. ಬಿಪಿಎಲ್ ಕಾರ್ಡ್ ಕ್ಯಾನ್ಸಲ್ ಆಗಿ ಧನಲಕ್ಷ್ಮಿ ಕುಟುಂಬ ಕಂಗಾಲಾಗಿದೆ. ರೇಷನ್ ಸಿಗ್ತಾ ಇಲ್ಲ, ಎರಡು ಸಾವಿರ ರೂಪಾಯಿ ಕೂಡ ಬರ್ತಾ ಇಲ್ಲ. ತೆರಿಗೆ ಕಟ್ತೇವೆ ಅಂತ ಬಿಪಿಎಲ್ ಕಾರ್ಡ್ ರದ್ದಾಗಿದೆ. ಮನೆ ಕೆಲಸ ಮಾಡೋ ನಾವು ಎಲ್ಲಿಂದ ಟ್ಯಾಕ್ಸ್ ಕಟ್ತೇವೆ? ಕಳೆದ ತಿಂಗಳಿನಿಂದ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿದ್ದಾರೆ. ನಾನು ನಮ್ಮಮ್ಮ ಇಬ್ರೂ ಮನೆ ಕೆಲಸಕ್ಕೆ ಹೋಗ್ತೀವಿ, ಬಾಡಿಗೆ ಮನೆಯಲ್ಲಿದ್ದೀವಿ ಅಂತ ಅಳಲು ತೋಡಿಕೊಂಡಿದ್ದಾರೆ.
ಮನೆ ಕೆಲಸ ಮಾಡ್ತೀವಿ. ಅದು I T ಕಟ್ಟಬೇಕು ಅಂತ ಹೋದ ತಿಂಗಳಿಂದ ರೇಷನ್ ಬರ್ತಾ ಇಲ್ಲ. ರೇಷನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ನೀವು I T ಕಟ್ತಾ ಇದ್ದೀರಾ, ಅದಕ್ಕೋಸ್ಕರ ನಿಮ್ಗೆ ರೇಷನ್ ಬರ್ತಾ ಇಲ್ಲ ಅಂತ ಕ್ಯಾನ್ಸಲ್ ಮಾಡಿದ್ದಾರೆ.
ನೀವೇನಾರು I T file ಮಾಡ್ತಿದ್ದೀರಾ ಮೇಡಮ್, ಇಲ್ಲ ಜಿ ಎಸ್ ಟಿ ಏನಾರು ಕಟ್ತೀರಾ ನೀವು ಅಂತ?
ಇಲ್ಲ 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 I T file ಮಾಡ್ತಿಲ್ಲ, ಜಿ ಎಸ್ ಟಿನೂ ಕಟ್ತಿಲ್ಲ. ಎಲ್ಲಿ ನಾನು ಬರುತ್ತೆ ಸರ್ I T file ಮಾಡೋಕ್ಕೆ, ಜಿ ಎಸ್ ಟಿ ಕಟ್ಟೋದಕ್ಕೆ? ನಾವು ಮನೆ ಕೆಲಸ ಮಾಡೋರು, ನಾವು ಇದು ಮಾಡ್ಕೊಂಡಿರ್ತೀವಿ. ಅದಕ್ಕೆಲ್ಲ I T ಕಟ್ತೀವಿ ಮಾಡ್ತೀವಿ ಅಂತ ಕ್ಯಾನ್ಸಲ್ ಮಾಡಿಬಿಟ್ರೆ ಹೇಗಾಗುತ್ತೆ? ಆ ಥರ ಏನಿಲ್ಲ. ಸ್ವಂತ ಮನೆ, ಮನೆ ಕಾರು, ಆ ಥರ ಏನಿಲ್ಲ ಸರ್. ತಂದೆ ತಾಯಿ ಏನು ಕೆಲ್ಸಕ್ಕೋಗಲ್ಲ. ತಾಯಿ ಕೆಲ್ಸಕ್ಕೆ ಹೋಗ್ತಾರೆ, ತಂದೆ ಮನೇಲೇ ಇರ್ತಾರೆ. ನಾವು ಕೆಲ್ಸಕ್ಕೆ ಹೋಗ್ತೀವಿ. ತಮ್ಮದಿರು ಇಬ್ಬರು ಇರ್ತಾರೆ. ಅವ್ರ ಆಫಿ ಒಬ್ಬ ಮನೇಲೇ ಇರ್ತಾನೆ, ಒಬ್ಬ ಆಫೀಸ್ ಕೆಲ್ಸಕ್ಕೆ ಹೋಗ್ತಾನೆ. ಮಕ್ಕಳಿಬ್ರಿದ್ದಾರೆ.
ಓಕೆ.
ಕೇಳಿದ್ವಿ ಸರ್. ಕೇಳಿದ್ದಕ್ಕೆ ಅವರು ಜೆರಾಕ್ಸ್ ತಗೊಬಂದು ಕೊಡಿ ಅಂದರು. ನಾವು ತಗೊಂಡೋಗಿ ಜೆರಾಕ್ಸ್ ಎಲ್ಲ ಕೊಟ್ಟಿದ್ದೀವಿ. ಕೊಟ್ಟಿದ್ರು ನಮಗೇನು ಒಂದು ತಿಂಗಳಾಯ್ತು ಅವೆಲ್ಲ ಕೊಟ್ಟು, ಏನು ಇದು ರಿಪ್ಲೈ ಆಗಿಲ್ಲ.